ಅವ್ನ ಮನೆಗೆ ಎಷ್ಟು ಅಲೌಡ ಮಾಡಿಲ್ಲ ಅಂದ್ಬಿಟ್ಟು.
ಯಾರು ಬಂದಿದ್ರು ಅವ್ರ ಜೊತೆ?
ಆ್ಯಕ್ಚುಲಿ ಅವನ ಜೊತೆ ಅದಕ್ಕಿಂತ ಮುಂಚೆ ಇಬ್ಬರು ಲೇಡೀಸು ಹುಡುಗಿರು ಅವನು ಫ್ಲ್ಯಾಟಲ್ಲಿದ್ದರು. ಬಿಫೋರ್ 6 ಓ ಕ್ಲಾಕ್ ಬಂದಿದ್ದಾರೆ. ಬಿಫೋರ್ 6 ಓ ಕ್ಲಾಕ್ ಬಂದು ನಾವು ಅಲೌಡ್ ಮಾಡಿರ್ತೀವಿ. ಆಫ್ಟರ್ 12 ಓ ಕ್ಲಾಕ್ ಯಾರೇ ಬಂದರೂ ಅಲೌಡ್ ಮಾಡೋದಿಲ್ಲ. ಇವನು ಆಫ್ಟರ್ 12 ಓ ಕ್ಲಾಕ್ ಒಬ್ಬ ಹುಡುಗ ಬಂದಿದ್ದಾನೆ. ಆಲ್ರೆಡಿ ಆ ಫ್ಲಾಟಲ್ಲಿ ಅನೈತಿಕ ನಡೀತಿರ್ಬೋದು ಅನ್ನೋ ಅನುಮಾನ ಇದೆ ನಮಗೆ. ಸೊ ಅನೈತಿಕ ಚಟುವಟಿಕೆ ನಡೀತಕ್ಕಂಥ ಅನುಮಾನ ಇರೋದ್ರಿಂದ ನಾವು ಬಿಟ್ಟಿಲ್ಲ. ಬಿಡದೇ ಇರೋ ಕಾರಣಕ್ಕೆ ಡೈರೆಕ್ಟ್ ಬಂದು ನಾನು DSP ಮಗ, ನಾನು ಲಾಯರ್, LLB ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು, ಸಿದ್ರಾಮಯ್ಯ ಅವ್ರು ನಮ್ಮ ರಿಲೇಟಿವ್ ಅಂತ ಹೇಳ್ಕೊಂಡು ಡೈರೆಕ್ಟ್ ಬಂದು ನನಗೆ ಹೊಡೆದಿದ್ದಾನೆ ಸರ್.
ಮತ್ತೆ ಸಿದ್ದರಾಮಯ್ಯ ಅವರ.
ಎರಡೂ ಕಿವಿ ಕೇಳಿಸ್ತಾ ಇಲ್ಲ ನನಗೆ ಆ್ಯಕ್ಚುಲಿ, ಎರಡೂ ಅರ್ಧ ಅರ್ಧ ಕೇಳಿಸ್ತಾ ಇದೆ. ಈ ರೀತಿ ಬೇರೆಯವ್ರ ಹೆಸರು ಹೇಳ್ಕೊಂಡು ಕೊಲೆ ಬೆದರಿಕೆ ಹಾಕಿದ್ದಾನೆ. ಮತ್ತು ನಾವು ಜೀವನ ಮಾಡೋಕ್ಕೋಸ್ಕರ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ. ಈ ಥರ ಮಾಡಿದ್ರೆ ನಮಗೇನಾದ್ರು ಮುಂದೆ ನನ್ನ ಲೈಫಲ್ಲಿ ಏನಾದ್ರು ತೊಂದರೆಗಳಾದರೆ ಇವನೇ ಕಾರಣ ಆಗಿರ್ತಾನೆ ಸರ್ ಖಂಡಿತ. ಎಲ್ಲೇ ಹೋದ್ರೂ ನನಗೆ ಇವಾಗ ನಾವೇನೋ ಕಂಪ್ಲೇಂಟ್ ಕೊಟ್ಟು ಇವ್ರು ಪವರ್ಫುಲ್ ಇರ್ಬೋದೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಅದು.